ಒಂದು ಸಣ್ಣ ಹಳ್ಳಿ. ಆ ಹಳ್ಳಿಯಲ್ಲಿ ಒಬ್ಬ ಸುಂದರ ಹುಡುಗಿಯಿದ್ದಳು. ಅವಳ ಹೆಸರು ಪಾಯಲ್. ಅವಳು ತುಂಬಾ ಮುಗ್ಧ ಕೂಡ. ಕಾಡು ಎಂದು ಕರೆಯುತ್ತಿದ್ದರು. ಅಲ್ಲಿ ಅನೇಕ ಭಯಾನಕ ಘಟನೆಗಳು ನಡೆದಿವೆ ಎಂದು ಹೇಳುತ್ತಿದ್ದರು. ಆದ್ದರಿಂದ ಕಾಡಿಗೆ ಹೋಗುವ ಸಾಹಸವನ್ನು ಯಾರೂ ಮಾಡುತ್ತಿರಲಿಲ್ಲ. ಆದರೆ ಪಾಯಲ್ಗೆ ಬಾಲ್ಯದಿಂದಲೂ ಕಾಡುಗಳೆಂದರೆ ತುಂಬಾ ಇಷ್ಟ. ಅವಳು ಹೆಚ್ಚಾಗಿ ಊರ ಕೊನೆಯಲ್ಲಿ ಕುಳಿತು ಕಾಡಿನ ಕಡೆ ನೋಡುತ್ತಿರುತ್ತಿದ್ದಳು. ಎಲ್ಲರೂ ಇಷ್ಟೊಂದು ಭಯಪಡುವ ವಿಷಯ ಅಲ್ಲಿ ಏನಿದೆ ಎಂದು ಯೋಚಿಸುತ್ತಿದ್ದಳು. ಕೊನೆಗೆ ಒಂದು ದಿನ ಅವಳಲ್ಲಿ ಅಲ್ಲಿ ಏನಿದೆ ಎಂದು ತಿಳಿಯುವ ತವಕ ಹೆಚ್ಚಾಯಿತು. ಆದರೆ ಆ ವಿಷಯವನ್ನು ಅವಳು ಯಾರಿಗೂ ಹೇಳದೆ ಸುಮ್ಮನಿದ್ದು ಬಿಡುತ್ತಾಳೆ. ಮತ್ತೆ ಮರುದಿನ ಸೂರ್ಯೋದಯವಾಗುತ್ತಿದ್ದಂತೆ ಒಂದು ನೀರಿನ ಬಾಟಲ್, ಸ್ವಲ್ಪ ಆಹಾರ ಹಾಗೆಯೇ ಟಾರ್ಚ್ ತೆಗೆದುಕೊಂಡು ಕಾಡಿಗೆ ಹೊರಡುತ್ತಾಳೆ. ಕಾಡಿಗೆ ಹತ್ತಿರ ಹೋದ ಬಳಿಕ ಒಮ್ಮೆಲೆ ಜೋರಾಗಿ ಉಸಿರು ತೆಗೆದುಕೊಂಡು ಕಾಡಿನೊಳಗೆ ಕಾಲಿಡುತ್ತಾಳೆ. ಕಾಡು ದೊಡ್ಡ ದೊಡ್ಡ ಮರಗಳು, ಪಕ್ಷಿಗಳ ಕಲರವದಿಂದ ನೋಡಲು ತುಂಬಾ ಸುಂದರವಾಗಿ ಕಾಣಿಸುತ್ತಿತ್ತು. ಪಾಯಲ್ ಅದನ್ನು ನೋಡಿದ ಬಳಿಕ ಅವಳ ಊರಿನವರೆಲ್ಲ ಈ ಕಾಡಿನ ಬಗ್ಗೆ ಹೇಳಿದ್ದು ಸುಳ್ಳು ಎಂದು ಅಂದುಕೊಂಡಳು. ಹಾಗೆ ನಡೆಯುತ್ತಿರಬೇಕಾದರೆ ಅರ್ಧ ಗಂಟೆ ಕಳೆದು ಹೋಯಿತು. ಪಾಯಲ್ಗೆ ಇದ್ದಕ್ಕಿದ್ದಂತೆ ಹಿಂದಿನಿಂದ ಯಾರೋ ತನ್ನನ್ನು ನೋಡುತ್ತಿರುವಂತೆ ಅನಿಸಿತು. ಅವಳು ಕೂಡಲೇ ಅತ್ತಿತ್ತ ನೋಡಿದಳು. ಅವಳಿಗೆ ಯಾರೂ ಕಾಣಲಿಲ್ಲ. ಅದರಿಂದ ಅವಳು ಅದೆಲ್ಲ ತನ್ನ ಭ್ರಮೆ ಎಂದು ಅಂದುಕೊಂಡು ಹಾಗೆಯೇ ಮುಂದೆ ಹೋದಳು. ಆದರೆ ಸ್ವಲ್ಪ ಸಮಯದ ನಂತರ ಮತ್ತೆ ತನ್ನ ಹಿಂದೆ ಯಾರೋ ನಡೆಯುತ್ತಿರುವಂತೆ ಒಣ ಎಲೆಗಳ ಸದ್ದು ಕೇಳಿಸಿತು. ಆಗ ಪಾಯಲ್ ತಕ್ಷಣ ಹಿಂದಿರುಗಿದಳು. ಅವಳ ಕಣ್ಣ ಮುಂದೆ ಒಂದು ದೊಡ್ಡ ಗೊರಿಲ್ಲಾ ಕಾಣಿಸಿತು. ಆ ಗೊರಿಲ್ಲಾ ಕಣ್ಣುಗಳಲ್ಲಿ ಏನೋ ರಹಸ್ಯ ಕಾಂತಿಯಿಂದ ಏಳಡಿ ಎತ್ತರದಿಂದ ಭಯಾನಕವಾಗಿ ಕಾಣಿಸುತ್ತಿತ್ತು. ಅದನ್ನು ನೋಡಿದ ಕೂಡಲೇ ಪಾಯಲ್ ಎದೆ ನಲ್ಲೆಂದಿತು. ಎಲ್ಲಿ ಗೊರಿಲ್ಲಾ ತನ್ನ ಮೇಲೆ ಅಟ್ಯಾಕ್ ಮಾಡುತ್ತದೋ ಎಂದು ಅವಳು ಭಯದಿಂದ ನಡುಗುತ್ತಿದ್ದಳು. ಆದರೆ ಆಶ್ಚರ್ಯವೆಂದರೆ ಆ ಗೊರಿಲ್ಲಾ ಅವಳ ಮೇಲೆ ಯಾವುದೇ ದಾಳಿ ಮಾಡಲಿಲ್ಲ. ಶಾಂತವಾಗಿ ನಿಂತಿದ್ದ ಅವಳನ್ನು ನೋಡುತ್ತಿತ್ತು. ಪಾಯಲ್ ಮಾತ್ರ ಭಯದಿಂದ ಅಲ್ಲಿಂದ ತಪ್ಪಿಸಿಕೊಳ್ಳಲು ನಿಧಾನವಾಗಿ ಹಿಂದಕ್ಕೆ ಹೋಗಲು ಪ್ರಾರಂಭಿಸಿದಳು. ಆದರೆ ಆಗ ಗೊರಿಲ್ಲಾ ತನ್ನ ದೊಡ್ಡ ಕಾಲುಗಳಿಂದ ಅವಳ ದಾರಿಯನ್ನು ತಡೆಯಿತು. ಅಷ್ಟೇ ಅಲ್ಲದೆ ಏನೋ ಸದ್ದು ಮಾಡುತ್ತದೆ. ಅದನ್ನು ನೋಡಿದ ಬಳಿಕ ಗೊರಿಲ್ಲಾಗೆ ತನ್ನ ಮೇಲೆ ದಾಳಿ ಮಾಡುವ ಉದ್ದೇಶವಿಲ್ಲ ಎಂದು ಗೊರಿಲ್ಲಾ ತನಗೆ ಏನೋ ಹೇಳಲು ಬಯಸುತ್ತಿದೆ ಎಂದು ಪಾಯಲ್ಗೆ ಅರ್ಥವಾಯಿತು. ಅಷ್ಟರಲ್ಲಿ ಗೊರಿಲ್ಲಾ ಇದ್ದಕ್ಕಿದ್ದಂತೆ ಒಂದು ದೊಡ್ಡ ಎಲೆ ತೆಗೆದುಕೊಂಡು ಪಾಯಲ್ ಕಡೆ ಬರುತ್ತದೆ. ಪಾಯಲ್ ಕೂಡ ಭಯಪಡುತ್ತಲೇ ಮುಂದಕ್ಕೆ ಹೋಗಿ ಎಲೆಗಳನ್ನು ತೆಗೆದುಕೊಂಡಳು. ಅದರ ಮೇಲೆ ಏನೋ ಗುರುತುಗಳಿವೆ. ಅವುಗಳನ್ನು ನೋಡುತ್ತಿದ್ದರೆ ಏನೋ ಸೀಕ್ರೆಟ್ ಮೆಸೇಜ್ ತರಹ ಕಾಣಿಸುತ್ತದೆ. ಗೊರಿಲ್ಲಾ ಅವಳಿಗೆ ಸನ್ನೆ ಮಾಡುತ್ತದೆ. ಪಾಯಲ್ಗೆ ಗೊರಿಲ್ಲಾ ತನ್ನ ಜೊತೆ ಬನ್ನಿ ಎಂದು ಕರೆಯುತ್ತಿದೆ ಎಂದು ಅರ್ಥವಾಯಿತು. ಆದರೆ ಪಾಯಲ್ಗೆ ಭಯವಾಗುತ್ತದೆ. ಆದರೆ ಅಲ್ಲಿ ಏನಾಗುತ್ತಿದೆ ಎಂದು ತಿಳಿಯುವ ಎಕ್ಸೈಟ್ಮೆಂಟ್ನಿಂದ ಪಾಯಲ್ ಗೊರಿಲ್ಲಾದೊಂದಿಗೆ ಹೋಗುತ್ತಾಳೆ.
ಗೊರಿಲ್ಲಾ ಅವಳನ್ನು ಒಂದು ಗುಹೆ ಹತ್ತಿರಕ್ಕೆ ಕರೆದುಕೊಂಡು ಹೋಗಿ ಅವಳನ್ನು ಒಳಗೆ ಹೋಗಲು ಸನ್ನೆ ಮಾಡಿತು. ಪಾಯಲ್ ಭಯಪಡುತ್ತಲೇ ಗುಹೆಯೊಳಗೆ ಇಣುಕಿ ನೋಡಿದಳು. ಏನೋ ಮಿಂಚು ಕಾಣಿಸಿದ ಕೂಡಲೇ ಒಳಗೆ ಹೋಗಿಬಿಡುತ್ತಾಳೆ. ಅಲ್ಲಿ ಮಿಂಚುತ್ತಿರುವ ಒಂದು ಹಾರ ಹಾಗೆಯೇ ಒಂದು ಹಳೆಯ ಡೈರಿ ಅವಳಿಗೆ ಕಾಣಿಸಿತು. ಅವಳು ಅದನ್ನು ತೆಗೆದುಕೊಂಡು ಓದಲು ಪ್ರಾರಂಭಿಸಿ ಒಂದು ಪುಟ ಓದುವಷ್ಟರಲ್ಲಿ ಅವಳನ್ನು ಹಿಂದಿನಿಂದ ಯಾರೋ ತಳ್ಳಿದಂತೆ ಅನಿಸಿತು. ಹಿಂದಿರುಗಿ ನೋಡಿದರೆ ಯಾರೂ ಇಲ್ಲ. ಗೊರಿಲ್ಲಾ ಏನೋ ಕಳೆದುಕೊಂಡಂತೆ ದುಃಖದಿಂದ ಕಾಣಿಸುತ್ತಿದೆ. ಪಾಯಲ್ ಡೈರಿ ಓದುತ್ತಲೇ ಇದ್ದಳು. ಆದರೆ ಅದರಲ್ಲಿನ ವಿಷಯಗಳು ತುಂಬಾ ವಿಚಿತ್ರವಾಗಿದ್ದವು. ಆ ಗೊರಿಲ್ಲಾ ಮೊದಲು ಒಬ್ಬ ಮನುಷ್ಯ ಒಂದು ಶಾಪದ ಕಾರಣದಿಂದ ಆ ವ್ಯಕ್ತಿ ಗೊರಿಲ್ಲಾನಾಗಿ ಬದಲಾಗಿದ್ದಾನೆ. ಒಬ್ಬ ನಿಷ್ಕಲ್ಮಶ ವ್ಯಕ್ತಿ ಯಾವುದೇ ಸ್ವಾರ್ಥವಿಲ್ಲದೆ ಸಹಾಯ ಮಾಡಿದರೆ ಆ ಗೊರಿಲ್ಲಾಗೆ ಶಾಪವಿಮೋಚನೆ ಸಿಗುತ್ತದೆ ಎಂದು ಅದರ ಸಾರಾಂಶ. ಇದೆಲ್ಲ ಓದಿದ ಬಳಿಕ ಪಾಯಲ್ ಶಾಕ್ನಲ್ಲಿ ಇದ್ದು ಬಿಡುತ್ತಾಳೆ. ಇದೆಲ್ಲ ನಿಜಾನಾ? ನನ್ನ ಸಹಾಯ ನಿಜವಾಗಿಯೂ ಅವಶ್ಯಕತೆ ಇದೆಯಾ ಅಥವಾ ನನಗೆ ಏನಾದರೂ ಅಪಾಯ ಇದೆಯಾ ಎಂದು ಯೋಚಿಸುತ್ತಾ ಭಯಪಡುತ್ತಾ ಒಮ್ಮೆ ಗೊರಿಲ್ಲಾ ಕಡೆ ನೋಡಿದಳು. ಆ ಗೊರಿಲ್ಲಾ ಅವಳ ಕಡೆ ನೋಡುತ್ತಿರುವಂತೆ ಅನಿಸಿತು. ತುಂಬಾ ಧೈರ್ಯ ತಂದುಕೊಂಡು ಮತ್ತೆ ಡೈರಿ ಓದಲು ಪ್ರಾರಂಭಿಸಿದಳು. ಅದರಲ್ಲಿ ಶಾಪವನ್ನು ಹೋಗಲಾಡಿಸುವ ಮಾರ್ಗವಿದೆ, ಆದರೆ ಅದು ಕ್ಲಿಯರ್ ಆಗಿ ಇಲ್ಲ. ಅದರಲ್ಲಿ ಒಂದು ಮಂತ್ರ ಕೂಡ ಇದೆ. ಅಷ್ಟೇ ಅಲ್ಲದೆ ಒಂದು ಸ್ಪೆಷಲ್ ದಿನದ ಬಗ್ಗೆ ಪ್ರಸ್ತಾಪವಿದೆ. ಅವಳಿಗೆ ಏನೂ ಅರ್ಥವಾಗುತ್ತಿಲ್ಲ. ಅಷ್ಟರಲ್ಲಿ ಗೊರಿಲ್ಲಾ ಏನೋ ಸನ್ನೆ ಮಾಡಿ ಅವಳನ್ನು ಕಾಡಿನೊಳಗೆ ಕರೆದುಕೊಂಡು ಹೋಗುತ್ತದೆ. ಆದರೆ ನಡೆಯುತ್ತಿರುವಾಗ ಗೊರಿಲ್ಲಾ ಭಯಪಡುತ್ತಿರುವುದನ್ನು ಪಾಯಲ್ ಗಮನಿಸಿದಳು. ಅದನ್ನು ನೋಡುತ್ತಾ ಅವಳು ಗೊಂದಲದಲ್ಲಿ ಇರುವಾಗ ಅವರು ಒಂದು ಸರೋವರದ ಹತ್ತಿರಕ್ಕೆ ತಲುಪಿದರು. ಆ ಸರೋವರ ಶಾಂತವಾಗಿದೆ. ಗೊರಿಲ್ಲಾ ಅವಳನ್ನು ನೀರಿನಲ್ಲಿ ನೋಡಲು ಸನ್ನೆ ಮಾಡಿತು. ಪಾಯಲ್ ನೀರಿನಲ್ಲಿ ನೋಡಿದಳು. ಅದರಲ್ಲಿ ಅವಳ ಪ್ರತಿಬಿಂಬ ತುಂಬಾ ವಿಚಿತ್ರವಾಗಿ ಕಾಣಿಸುತ್ತದೆ. ಒಳಗಿನಿಂದ ಏನೋ ಶಕ್ತಿ ಅವಳನ್ನು ಎಳೆಯುತ್ತಿರುವಂತೆ ಅನಿಸುತ್ತದೆ. ಅದರಿಂದ ಅವಳು ಭಯಪಟ್ಟು ಹಿಂದಕ್ಕೆ ಸರಿಯುತ್ತಾಳೆ. ಆಗ ಗೊರಿಲ್ಲಾ ಅವಳ ಕೈ ಹಿಡಿದು ಭಯಪಡಬೇಡ ಎಂದು ಹೇಳುತ್ತದೆ. ಅಷ್ಟರಲ್ಲಿ ಸರೋವರದಿಂದ ಒಂದು ಗಂಭೀರ ಸ್ವರ ಕೇಳಿಸುತ್ತದೆ. ನೀನು ಈ ಗೊರಿಲ್ಲಾಗೆ ಸಹಾಯ ಮಾಡಬೇಕು ಎಂದುಕೊಂಡರೆ ನಿನ್ನ ಹತ್ತಿರ ಇರುವ ಅತ್ಯಂತ ಬೆಲೆಬಾಳುವ ವಸ್ತುವನ್ನು ತ್ಯಾಗ ಮಾಡಬೇಕಾಗುತ್ತದೆ ಎಂದು ಅದು ಕೇಳಿದ ಅವಳು ಶಾಕ್ನಲ್ಲಿ ಇದ್ದು ಬಿಡುತ್ತಾಳೆ. ಗೊರಿಲ್ಲಾಗೆ ಸಹಾಯ ಮಾಡಬೇಕಾ ಅಥವಾ ತಾನೇ ಅಪಾಯದಲ್ಲಿ ಬೀಳಬೇಕಾ? ಅವಳಿಗೆ ಏನೂ ಅರ್ಥವಾಗುತ್ತಿಲ್ಲ. ಅಷ್ಟರಲ್ಲಿ ಸರೋವರದಿಂದ ಮತ್ತೆ ಸದ್ದು ಕೇಳಿಸಿತು. ಬೇಗ ನಿರ್ಧಾರ ತೆಗೆದುಕೊಳ್ಳಿ, ನಿಮ್ಮ ಹತ್ತಿರ ಹೆಚ್ಚು ಸಮಯವಿಲ್ಲ ಎಂದು ಗೊರಿಲ್ಲಾವನ್ನು ನೋಡಿದರೆ ಅವಳು ಸಹಾಯಕ್ಕಾಗಿ ಆಸೆಯಿಂದ ನೋಡುತ್ತಿರುವಂತೆ ಅನಿಸುತ್ತದೆ. ಈಗ ಅವಳ ಹತ್ತಿರ ಎರಡು ಆಯ್ಕೆಗಳಿವೆ. ಗೊರಿಲ್ಲಾಗೆ ಸಹಾಯ ಮಾಡಿ ರಹಸ್ಯವನ್ನು ತಿಳಿದುಕೊಳ್ಳುವುದು ಅಥವಾ ಅಲ್ಲಿಂದ ಓಡಿಹೋಗಿ ಪ್ರಾಣ ಉಳಿಸಿಕೊಳ್ಳುವುದು. ಈಗ ಅವಳು ಏನು ಡಿಸೈಡ್ ಆಗುತ್ತಾಳೆ ಎಂದು ನೀವು ಅಂದುಕೊಳ್ಳುತ್ತಿದ್ದೀರಿ? ಕಾಮೆಂಟ್ ಮಾಡಿ. ನೀವೇನೋ ಆದರೆ ಇಲ್ಲಿ ಈ ಗೊರಿಲ್ಲಾ ಮಾತ್ರ ದುಃಖಪಡುತ್ತಾ ತುಂಬಾ ಆಸೆಯಿಂದ ಅವಳನ್ನೇ ನೋಡುತ್ತಿದೆ. ಸರೋವರದಿಂದ ಇನ್ನೊಂದು ಬಾರಿ ಅದೇ ಸಂದೇಶ, ಬೇಗ ನಿರ್ಧಾರ ತೆಗೆದುಕೊಳ್ಳಿ ಎಂದು. ಆಗ ಅವಳು ಸರೋವರದೊಂದಿಗೆ ನಿಧಾನವಾಗಿ ಹೀಗೆ ಕೇಳಿದಳು, ನನ್ನ ಹತ್ತಿರ ಅತ್ಯಂತ ಬೆಲೆಬಾಳುವ ವಸ್ತು ಯಾವುದು ಎಂದು.
ಆಗ ಸರೋವರ ಆ ವಿಷಯ ನಿನ್ನ ಮನಸ್ಸೇ ನಿನಗೆ ಹೇಳುತ್ತದೆ ಎಂದು ಆನ್ಸರ್ ಕೊಡುತ್ತದೆ. ಆದರೆ ಅದು ನಿನಗೆ ತುಂಬಾ ಪ್ರಿಯವಾದದ್ದು ಆಗಿರಬೇಕು ಎಂದು ಕೂಡ ಹೇಳುತ್ತದೆ. ಅವಳು ಯೋಚನೆಯಲ್ಲಿ ಮುಳುಗಿ ಹೋದಳು. ನನಗೆ ಪ್ರಿಯವಾದದ್ದು ನನ್ನ ಕುಟುಂಬ, ನನ್ನ ಸ್ವಾತಂತ್ರ್ಯ, ನನ್ನ ಅಸ್ತಿತ್ವ. ಅಸಲಿಗೆ ಏನು ಎಂದು ಯೋಚಿಸುತ್ತಾ ಗೊರಿಲ್ಲಾನನ್ನು ನೋಡುತ್ತಾಳೆ. ಅದು ಇನ್ನೂ ಅವಳು ತನಗೆ ಹೆಲ್ಪ್ ಮಾಡುತ್ತಾಳೆ ಎಂಬ ನಂಬಿಕೆಯಿಂದ ನೋಡುತ್ತಿದೆ. ಪಾಯಲ್ ಧೈರ್ಯ ತಂದುಕೊಂಡು ನಾನು ತ್ಯಾಗಕ್ಕೆ ಸಿದ್ಧನಿದ್ದೇನೆ ಎಂದು ಹೇಳಿದಳು. ಆಗ ಅಲೆಗಳು ಶಾಂತವಾಗಿ ಒಂದು ಮಿಂಚು ಹೊರಗೆ ಬಂದಿತು. ಅದು ಪಾಯಲ್ನನ್ನು ಸುತ್ತುವರೆದಿತ್ತು. ಅದರಲ್ಲಿ ಗೊರಿಲ್ಲಾ ಕೂಡ ಇದೆ. ಆ ಬೆಳಕು ಪಾಯಲ್ಗೆ ನೀನು ಏನು ಮಾಡುತ್ತಿದ್ದೀಯಾ ನಿನಗೆ ಗೊತ್ತಾ ಎಂದು ಕೇಳಿತು. ಅದಕ್ಕೆ ಪಾಯಲ್ ಗೊತ್ತಿಲ್ಲ, ಆದರೆ ಏನಾದರೂ ನನಗೆ ಸಮ್ಮತ ಎಂದು ಹೇಳಿದಳು. ಆಗ ಪಾಯಲ್ ತನ್ನ ನೆನಪುಗಳನ್ನು ಮರೆಯುತ್ತಾ ಇದ್ದಳು. ಗೊರಿಲ್ಲಾ ದೇಹ ನಡುಗುತ್ತಾ ಚಿಕ್ಕದಾಗುತ್ತಿದೆ. ಅದು ಸ್ವಲ್ಪ ಹೊತ್ತಿನಲ್ಲಿ ಮನುಷ್ಯ ರೂಪವನ್ನು ಪಡೆಯುತ್ತದೆ. ಪಾಯಲ್ ಕಣ್ಣು ತೆರೆಯುವಷ್ಟರಲ್ಲಿ ಅವಳ ಕಣ್ಣ ಮುಂದೆ ಒಂದು ಸುಂದರ ಯುವಕ ಇದ್ದಾನೆ. ಅವನು ತುಂಬಾ ಕೃತಜ್ಞತೆಯಿಂದ ಅವಳ ಕಡೆ ನೋಡುತ್ತಿದ್ದಾನೆ. ಅವನ ಕಣ್ಣುಗಳಲ್ಲಿ ನೀರು ಬರುತ್ತಿದೆ. ನಾನು ಜೀವನಪೂರ್ತಿ ನಿನಗೆ ಕೃತಜ್ಞರಾಗಿರುತ್ತೇನೆ ಎಂದು ಅವಳೊಂದಿಗೆ ಹೇಳುತ್ತಾನೆ. ಆದರೆ ಅವಳ ಪರಿಸ್ಥಿತಿ ಮಾಮೂಲಿಯಾಗಿಲ್ಲ. ಗೊಂದಲವಾಗಿ ಅನಿಸುತ್ತದೆ. ತನ್ನ ಬಗ್ಗೆ, ತನ್ನ ಕುಟುಂಬದ ಬಗ್ಗೆ ಎಷ್ಟೇ ಯೋಚಿಸಿದರೂ ಏನೂ ನೆನಪಿಗೆ ಬರುತ್ತಿಲ್ಲ. ಆಗ ಅವಳು ಅರುಣ್ ನನಗೆ ಏನು ಆಗಿದೆ ಎಂದು ಕೇಳುತ್ತಾಳೆ. ಆಗ ಅರುಣ್ ನೀನು ನಿನ್ನ ಜೀವನದಲ್ಲಿ ಬೆಲೆಬಾಳುವುದನ್ನು, ಅಂದರೆ ನಿನ್ನ ಗತವನ್ನು ತ್ಯಾಗ ಮಾಡಿದ್ದೀಯಾ ಎಂದು ಹೇಳುತ್ತಾನೆ. ಆಗ ಅವಳು ಅಂದರೆ ನಾನು ನನ್ನ ಕುಟುಂಬವನ್ನು ಮತ್ತೆ ನೋಡಲಾಗುವುದಿಲ್ಲವಾ ಎಂದು ದುಃಖಪಡುತ್ತಾಳೆ. ಅದಕ್ಕೆ ಅರುಣ್ ನಿನ್ನ ದುಃಖ ನನಗೆ ಗೊತ್ತಿದೆ, ಆದರೆ ನನ್ನನ್ನು ನಂಬು, ನಾನು ನಿನ್ನನ್ನು ಜೀವನಪೂರ್ತಿ ಸಂತೋಷವಾಗಿ ಇಡಲು ಪ್ರಯತ್ನಿಸುತ್ತಲೇ ಇರುತ್ತೇನೆ ಎಂದು ಹೇಳುತ್ತಾನೆ. ಅದನ್ನು ಕೇಳಿ ಅವಳ ಕಣ್ಣುಗಳಲ್ಲಿ ನೀರು ಬರುತ್ತದೆ. ನನ್ನ ಜೀವನದಲ್ಲಿ ಬೆಲೆಬಾಳುವ ಕಥೆ, ಆದರೆ ಅದಕ್ಕಾಗಿ ತ್ಯಾಗ ಮಾಡುವುದರಲ್ಲಿ ತಪ್ಪೇನಿಲ್ಲ ಎಂದು ಹೇಳುತ್ತಾಳೆ. ಆಗ ಅರುಣ್ ಅವಳ ಕೈ ಹಿಡಿದು ಅವಳನ್ನು ಈಗ ಸಂತೋಷವಾಗಿ ಇಡುತ್ತೇನೆ ಎಂದು ಸರೋವರಕ್ಕೆ ಮಾತು ಕೊಡುತ್ತಾನೆ. ನಿಮ್ಮ ಮಿಲನಕ್ಕೆ ಒಂದು ದೊಡ್ಡ ಕಾರಣವಿದೆ ಎಂದು ಹೇಳಿ ಸರೋವರ ಅವರನ್ನು ಆಶೀರ್ವದಿಸುತ್ತದೆ. ಅರುಣ್ ಅವಳಿಗೆ ಧನ್ಯವಾದ ಹೇಳಿ ತನ್ನೊಂದಿಗೆ ಕರೆದುಕೊಂಡು ಹೋಗುತ್ತೇನೆ ಎನ್ನುತ್ತಾನೆ. ಅವಳಿಗೆ ತನ್ನ ಕಥೆ ಏನೂ ನೆನಪಿಲ್ಲ. ಅವನನ್ನು ನಂಬಿ ಅವಳು ಹೊರಡುತ್ತಾಳೆ. ಅವರಿಬ್ಬರು ಊರಿನ ಕಡೆಗೆ ಹೋಗುತ್ತಾರೆ. ಆದರೆ ಊರಿನಲ್ಲಿ ತುಂಬಾ ಗೊಂದಲವಾಗಿ ಅನಿಸುತ್ತದೆ. ಜನರು ಅವರನ್ನು ನೋಡಿ ಭಯಪಡುತ್ತಾರೆ. ಅದರಲ್ಲಿ ಒಬ್ಬ ಮುದುಕಿ ಇದೆ ಆ ಗೊರಿಲ್ಲಾ ಎನ್ನುತ್ತಾಳೆ. ಅರುಣ್ ನಡೆದದ್ದನ್ನು ಹೇಳಲು ಪ್ರಯತ್ನಿಸಿದರೂ ಯಾರೂ ಕೇಳುವುದಿಲ್ಲ. ಈ ಗೊರಿಲ್ಲಾ ನಮ್ಮ ಊರಿನಲ್ಲಿ ಎಷ್ಟೋ ಜನರಿಗೆ ಮಾಡಿದೆ, ಇದು ಇಲ್ಲಿ ಇರಲು ಸಾಧ್ಯವಿಲ್ಲ ಎಂದು ಒಬ್ಬ ಹುಡುಗ ಕೂಗುತ್ತಾನೆ. ಆಗ ಅರುಣ್ ಅವಳನ್ನು ತೆಗೆದುಕೊಂಡು ಕಾಡಿಗೆ ಹೋಗುತ್ತಾನೆ. ಒಂದು ಸೈಲೆಂಟ್ ಆಗಿರುವ ಜಾಗದಲ್ಲಿ ಕುಳಿತುಕೊಳ್ಳುತ್ತಾರೆ. ಮನುಷ್ಯನಾಗಿ ಬದಲಾದರೂ ಜನರು ನನ್ನನ್ನು ಇನ್ನೂ ಅಕ್ಸೆಪ್ಟ್ ಮಾಡುತ್ತಿಲ್ಲ. ಇದರಿಂದ ಶಾಪ ಇನ್ನೂ ಪೂರ್ಣ ಆಗಿಲ್ಲ ಎಂದು ಅರ್ಥವಾಗುತ್ತದೆ ಎಂದು ಹೇಳುತ್ತಾನೆ.
ಆಗ ಅವಳು ನಡೆದದ್ದೇನು ಎಂದು ನನಗೆ ಗೊತ್ತಿಲ್ಲ, ಆದರೆ ಒಂದು ವೇಳೆ ನೀನು ಹೇಳುವುದು ನಿಜವಾದರೆ ನಾವು ಆ ಶಾಪದ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಳ್ಳಬೇಕು ಎನ್ನುತ್ತಾಳೆ. ನೀನು ಹೇಳಿದ್ದು ನಿಜ ಎನ್ನುತ್ತಾನೆ ಅರುಣ್. ಅದರ ಬಗ್ಗೆ ತಿಳಿದುಕೊಳ್ಳಬೇಕು ಅಂದರೆ ನಾವು ಮತ್ತೆ ಸರೋವರದ ಹತ್ತಿರ ಹೋಗಬೇಕು ಎಂದು ಹೇಳುತ್ತಾನೆ. ಇಬ್ಬರೂ ರಾತ್ರಿಯೆಲ್ಲಾ ಬೆಳಗಾಗುವುದಕ್ಕಾಗಿ ಕಾಯುತ್ತಾರೆ. ಬೆಳಗಾಗುತ್ತಿದ್ದಂತೆ ಸರೋವರದ ಹತ್ತಿರ ಹೋಗುತ್ತಾರೆ. ಅಲ್ಲಿ ಎಲ್ಲಾ ಏನೋ ಗದ್ದಲ, ನೀರೆಲ್ಲ ಕಪ್ಪಾಗಿದೆ. ಅರುಣ್ ಸರೋವರದೊಂದಿಗೆ ಹೇಳುತ್ತಾನೆ, ನೀನು ಶಾಪ ಹೋಯಿತು ಅಂದೆ, ಆದರೆ ಜನರು ನನ್ನನ್ನು ಅಕ್ಸೆಪ್ಟ್ ಮಾಡುತ್ತಿಲ್ಲ. ಅಸಲಿಗೆ ಶಾಪ ಹೋಯಿತಾ ಅಥವಾ ಎಂದು ಹೇಳುತ್ತಾನೆ. ಆಗ ಸರೋವರದಿಂದ ಸದ್ದು ಬರುತ್ತದೆ, ನಿನ್ನ ಶಾಪ ಹೋಯಿತು, ಆದರೆ ಅವಳ ತ್ಯಾಗ ಇನ್ನೂ ಕಂಪ್ಲೀಟ್ ಆಗಿಲ್ಲ ಎಂದು ಹೇಳುತ್ತದೆ. ಅವಳಿಗೆ ಏನೂ ಅರ್ಥವಾಗುವುದಿಲ್ಲ ಅದೆಲ್ಲ ಎಂದು ಅವಳು ಸರೋವರವನ್ನು ಕೇಳುತ್ತಾಳೆ. ನೀನು ನಿನ್ನ ಕಥೆಯನ್ನು ತ್ಯಾಗ ಮಾಡಿದ್ದೀಯಾ, ಆದರೆ ಅದು ಕೇವಲ ಮೇಲ್ನೋಟದ ವಿಷಯ ಮಾತ್ರ, ಆದರೆ ಶಾಪವನ್ನು ಹೋಗಲಾಡಿಸಬೇಕು ಅಂದರೆ ನೀನು ನಿನ್ನ ಆತ್ಮದ ಒಳಗಿನಿಂದ ತ್ಯಾಗ ಮಾಡಬೇಕಾಗುತ್ತದೆ ಎಂದು ಹೇಳುತ್ತದೆ. ಅರುಣ್ ಕೋಪದಿಂದ ಕೂಗುತ್ತಾನೆ, ಇವಳು ಈಗಾಗಲೇ ತುಂಬಾ ಕಳೆದುಕೊಂಡಿದ್ದಾಳೆ, ಇನ್ನು ಅಂದರೆ ಇದು ತುಂಬಾ ಅನ್ಯಾಯ ಎಂದು ಹೇಳುತ್ತಾನೆ. ಆಗ ಸರೋವರ, ಈ ಶಾಪವೇ ತ್ಯಾಗದಿಂದಲೇ ಕೂಡಿದೆ. ಅವಳು ಒಂದು ವೇಳೆ ಈ ಕೆಲಸ ಮಾಡದಿದ್ದರೆ ನೀನು ಮತ್ತೆ ಗೊರಿಲ್ಲಾ ಆಗಿ ಬದಲಾಗುತ್ತೀಯ, ಈ ಬಾರಿ ಯಾರೂ ನಿನ್ನನ್ನು ಕಾಪಾಡಲಾರರು ಎಂದು ಹೇಳುತ್ತದೆ. ಅದಕ್ಕೆ ಪಾಯಲ್ ನಾನು ತ್ಯಾಗ ಮಾಡುತ್ತೇನೆ ಎಂದು ಹೇಳುತ್ತಾಳೆ. ಆಗ ಅರುಣ್ ಅವಳನ್ನು ತಡೆಯಲು ಪ್ರಯತ್ನಿಸುತ್ತಾನೆ. ಆದರೆ ಅವಳು ನನ್ನ ಬಲಿದಾನದಿಂದ ನಿನಗೆ ಒಳ್ಳೆಯದಾಗುತ್ತದೆ, ಅಂದರೆ ನಾನು ಅದಕ್ಕೆ ಸಿದ್ಧ ಎಂದು ಹೇಳಿ ಸರೋವರ ತನ್ನ ನಿರ್ಧಾರವನ್ನು ಹೇಳುತ್ತಾಳೆ. ಆಗ ಆ ಸರೋವರ, ಈ ಸಾರಿ ನೀನು ನಿನ್ನ ಇಷ್ಟಗಳು ಹಾಗೆಯೇ ಸ್ವಪ್ನಗಳನ್ನು ತ್ಯಾಗ ಮಾಡಬೇಕಾಗುತ್ತದೆ, ಅಂದರೆ ನಿನ್ನ ಜೀವನದಲ್ಲಿ ಸಂತೋಷಗಳು ಇರುವುದಿಲ್ಲ, ನೀನು ಕೇವಲ ಇತರರಿಗಾಗಿ ಬದುಕುವ ನೆರಳಿನ ಸಮಾನ ಎನ್ನುತ್ತದೆ. ಅವಳು ಅದಕ್ಕೆ ಒಪ್ಪಿಕೊಳ್ಳುತ್ತಾಳೆ. ಆಗ ಸರೋವರದಿಂದ ಒಂದು ಬೆಳಕು ಬಂದು ಪಾಯಲ್ನನ್ನು ಸುತ್ತುವರೆಯುತ್ತದೆ. ಆ ಬೆಳಕಿಗೆ ಅರುಣ್ ತನ್ನ ಕಣ್ಣುಗಳನ್ನು ಮುಚ್ಚಿಕೊಳ್ಳಬೇಕಾಯಿತು. ಅವಳ ಮುಖದಲ್ಲಿ ನೋವು ಸ್ಪಷ್ಟವಾಗಿ ಕಾಣಿಸುತ್ತದೆ. ಅರುಣ್ ತಡೆಯಲು ಕೂಗುತ್ತಿದ್ದಾನೆ. ಆದರೆ ಸರೋವರ ತನ್ನ ಕೆಲಸ ಪೂರ್ಣ ಮಾಡಿದ ನಂತರವೇ ಅವಳನ್ನು ಬಿಟ್ಟಿತು. ಅವಳು ಪ್ರಜ್ಞೆ ತಪ್ಪಿ ಬಿದ್ದಳು. ಅರುಣ್ ಅವಳನ್ನು ಹಿಡಿದು ಜಾಗರೂಕತೆಯಿಂದ ಕೆಳಗಿಳಿಸಿದನು. ಇನ್ನೂ ಅವಳನ್ನು ಎಬ್ಬಿಸಿ ನೀನು ಹೇಗಿದ್ದೀಯಾ ಎಂದು ಕೇಳಿದನು. ಅವಳು ಅವನನ್ನು ನೋಡುತ್ತಾ ಇದ್ದಳು. ಆದರೆ ಅವಳ ಕಣ್ಣುಗಳಲ್ಲಿ ಯಾವುದೇ ಫೀಲಿಂಗ್ಸ್ ಇಲ್ಲ. ಅವಳು ಅವನೊಂದಿಗೆ ಹೀಗೆ ಹೇಳಿದಳು, ಇನ್ನು ನನ್ನ ಜೀವನದಲ್ಲಿ ನಿಮಗೆ ಸಹಾಯ ಮಾಡುವುದು ಬಿಟ್ಟರೆ ಇನ್ನೂ ಏನೂ ಇಲ್ಲ ಎಂದು. ಆಗ ಒಬ್ಬ ಹುಡುಗಿ ತನ್ನ ಜೀವನ ಪೂರ್ತಿ ಅವನಿಗಾಗಿ ಕಳೆದುಕೊಂಡಿದ್ದಾಳೆ ಎಂದು ಅರುಣ್ ಮನಸ್ಸು ಛಿದ್ರವಾಗುತ್ತದೆ. ಅರುಣ್ ಅವಳ ಕೈ ಹಿಡಿದು ನಿನ್ನ ತ್ಯಾಗವನ್ನು ನಾನು ವ್ಯರ್ಥವಾಗಲು ಬಿಡುವುದಿಲ್ಲ ಎಂದು ಹೇಳುತ್ತಾನೆ. ಒಂದು ಕ್ಷಣ ಮತ್ತೆ ನಿಂತು ಹೀಗೆ ಹೇಳುತ್ತಾನೆ, ಅಸಲಿಗೆ ಸರೋವರ ನಿಜವಾಗಿಯೂ ವಿಷಯ ಪೂರ್ತಿ ಹೇಳಿತಾ ಅಥವಾ ಇನ್ನೇನಾದರೂ ರಹಸ್ಯ ಇದೆಯಾ ಎಂದು. ಆದರೆ ಪಾಯಲ್ ಯಾವುದೇ ಸಮಾಧಾನ ಹೇಳುವುದಿಲ್ಲ. ಅವಳು ಅಸಲು ಒಬ್ಬ ಮನುಷ್ಯನ ತರಹ ಅಲ್ಲದೆ ಬೊಂಬೆ ತರಹ ಸೈಲೆಂಟ್ ಆಗಿ ಇದ್ದುಬಿಡುತ್ತಾಳೆ. ಆಗ ಅರುಣಿ ಜೀವನ ನನ್ನಿಂದ ಹೀಗೆ ಬದಲಾಗಿದೆ ಎಂದು ದುಃಖ ಪಡುತ್ತಾನೆ. ಅದಕ್ಕೆ ಅವಳು ನನಗೆ ಈಗ ಕೋರಿಕೆಗಳಿಲ್ಲ, ಈಗ ನನ್ನ ಜೀವನದ ಗುರಿ ನಿಮಗೆ ಸಹಾಯ ಮಾಡುವುದು ಮಾತ್ರ ಎಂದು ಹೇಳುತ್ತಾಳೆ.
ಅರುಣ್ ಸರೋವರದ ಮೇಲೆ ಕೋಪದಿಂದ ಕೂಗುತ್ತಾನೆ. ತಪ್ಪು ನಾನು ಮಾಡಿದೆ, ಶಿಕ್ಷೆ ಇವಳಿಗೆ ಬಿದ್ದಿದೆ. ಅನಾವಶ್ಯಕವಾಗಿ ಈ ಮುಗ್ಧ ಹುಡುಗಿಯನ್ನು ಏಕೆ ಬಲಿ ಮಾಡುತ್ತಿದ್ದೀಯಾ ಎಂದು ಕೇಳುತ್ತಾನೆ. ಆಗ ಸರೋವರ, ನಿನ್ನ ತಪ್ಪಿಗೆ ಶಿಕ್ಷೆ ಬಿದ್ದಿದೆ, ಆದರೆ ಅವಳು ಈ ಸ್ಥಿತಿಯನ್ನು ಮಾತ್ರ ಅವಳನ್ನು ಆರಿಸಿಕೊಂಡಳು. ಆದರೆ ಒಂದು ಶಾಪ ತನ್ನ ಸ್ವಂತ ಕರ್ಮಗಳಿಂದ ಮಾತ್ರ ಬರಬಾರದು ಎಂದು ಹೇಳುತ್ತದೆ. ಆಗ ಅರುಣ್ ಅಂದರೆ ಶಾಪದ ಹಿಂದೆ ಇನ್ನೇನಾದರೂ ರಹಸ್ಯ ಇದೆಯಾ ಎಂದು ಹೇಳುತ್ತಾನೆ. ಹೌದು ಇದೆ, ನಿನ್ನ ಶಾಪ ಕೇವಲ ಮಂತ್ರಗಾತಿ ಕೋಪದಿಂದ ಬರಲಿಲ್ಲ, ಇದಕ್ಕೆ ಕುಟುಂಬಕ್ಕೆ ಸಂಬಂಧಿಸಿದ ಹಳೆಯ ಲೆಕ್ಕಾಚಾರಗಳಿವೆ ಎಂದು ಹೇಳುತ್ತದೆ. ನಿಜಕ್ಕೂ ಪೂರ್ವಜರು ಆ ಮಂತ್ರಗಾತಿ ಊರನ್ನು ಆಕ್ರಮಿಸಿ ಅವಳ ಕುಟುಂಬಕ್ಕೆ ನಷ್ಟ ಉಂಟುಮಾಡಿದರು. ಅದರ ಪ್ರತೀಕಾರವನ್ನು ಹೇಗಾದರೂ ತೆಗೆದುಕೊಳ್ಳುತ್ತೇನೆ ಎಂದು ಅವಳು ಶಪಥ ಮಾಡಿದಳು. ನಿಮ್ಮ ತಂದೆ ತಡೆಯಲು ಪ್ರಯತ್ನಿಸಿದರು, ಆದರೆ ಕೊನೆಗೆ ಆ ಶಾಪ ನಿನ್ನನ್ನು ಹಿಡಿಯಿತು. ಅದೆಲ್ಲ ಕೇಳಿ ಅರುಣ್ ಶಾಕ್ ಆಗುತ್ತಾನೆ. ವಿಷಯ ಅವನಿಗೆ ಪೂರ್ತಿಯಾಗಿ ಅರ್ಥವಾಯಿತು. ಇದೆಲ್ಲ ನಿಜವಾದರೆ ಈ ಶಾಪವನ್ನು ಪೂರ್ತಿಯಾಗಿ ಹೋಗಲಾಡಿಸುವ ಮಾರ್ಗವನ್ನು ನನಗೆ ಹೇಳು ಎಂದು ಕೇಳುತ್ತಾನೆ. ಅದಕ್ಕಾಗಿ ನೀನು ಮಂತ್ರಿ ಕತ್ತಿಯನ್ನು ಹುಡುಕಿ ಹಿಡಿಯಬೇಕು. ಅವಳು ಈ ಕಾಡಿನಲ್ಲಿ ಎಲ್ಲೋ ಅಡಗಿದ್ದಾಳೆ, ಆದರೆ ಅವಳನ್ನು ಹುಡುಕುವುದು ಸಾವನ್ನು ಕರೆಯುವುದಕ್ಕೆ ಸಮಾನ ಎಂದು ಹೇಳುತ್ತದೆ. ಆಗ ಪಾಯಲ್ ನಾನು ನಿನಗೆ ಜೊತೆಯಾಗಿರುತ್ತೇನೆ ಎಂದು ಅರುಣಗೆ ಧೈರ್ಯ ಕೊಡುತ್ತಾಳೆ. ಆಗ ಅರುಣ್ ನೀನು ನನ್ನಿಂದ ಕಳೆದುಕೊಂಡಿದ್ದು ಸಾಕು, ಇನ್ನೂ ಬೇಡ ಎಂದು ಹೇಳುತ್ತಾನೆ. ಅದಕ್ಕೆ ಅವಳು ಈಗ ನನ್ನ ಜೀವನ ನಿಮಗೆ ಸಹಾಯ ಮಾಡಲು ಬಿಟ್ಟರೆ ಇನ್ನೂ ಯಾವುದಕ್ಕೂ ಕೆಲಸಕ್ಕೆ ಬರುವುದಿಲ್ಲ ಎಂದು ಹೇಳುತ್ತಾಳೆ. ಇನ್ನೂ ಇಬ್ಬರೂ ಸೇರಿ ಮಂತ್ರಿ ಗತಿಯನ್ನು ಹುಡುಕಲು ಹೋಗುತ್ತಾರೆ. ಅವರು ಕಾಡಿನ ಅತ್ಯಂತ ಭಯಾನಕ ಸ್ಥಳಗಳಿಗೆ ಹೋಗುತ್ತಾರೆ. ಅಲ್ಲಿ ಕ್ರೂರ ಮೃಗಗಳ ಗರ್ಜನೆಗಳು ಅವರನ್ನು ತಡೆಯುವುದಿಲ್ಲ. ಹೀಗೆ ಹೋಗುತ್ತಿರುವಾಗ ಅವರಿಗೆ ಒಂದು ಗುಡಿಸಲು ಕಾಣಿಸುತ್ತದೆ. ಆ ಗುಡಿಸಲ ಸುತ್ತಲೂ ಕಪ್ಪು ಬಟ್ಟೆಗಳಿವೆ. ಒಳಗೆ ಹೊಗೆ ಬರುತ್ತಿದೆ. ಅದು ಅವಳು ಇರುವ ಸ್ಥಳವೆಂದು ತಿಳಿದು ಬಾಗಿಲು ತಟ್ಟುತ್ತಾರೆ. ಒಳಗಿನಿಂದ ಒಂದು ಕಠೋರ ಸ್ವರ ಕೇಳಿಸುತ್ತದೆ. ಇಲ್ಲಿಗೆ ಬರುವುದು ಅಪಾಯ ಎಂದು ನಿಮಗೆ ತಿಳಿದಿಲ್ಲವೇ? ಆಗ ಅರುಣ್ ನಾನು ಅರುಣ್ ನನ್ನ ಕುಟುಂಬವು ನಿಮ್ಮ ಕಡೆ ಮಾಡಿದ ತಪ್ಪಿಗೆ ನಾಚಿಕೆ ಪಡುತ್ತೇನೆ, ನಿಮ್ಮಲ್ಲಿ ಕ್ಷಮೆ ಕೇಳಲು ಬಂದಿದ್ದೇನೆ ಎಂದು ಹೇಳುತ್ತಾನೆ. ಆಗ ಬಾಗಿಲು ತೆರೆದು ಭಯಾನಕ ರೂಪ ಬೆಂಕಿಯಂತಹ ಕಣ್ಣುಗಳಿಂದ ಒಬ್ಬ ಮುದುಕಿ ಹೊರಗೆ ಬಂದು ಎಷ್ಟು ಧೈರ್ಯವಿದ್ದರೆ ಇಲ್ಲಿಗೆ ಬಂದಿದ್ದೀಯಾ, ಕ್ಷಮೆಯಿಂದ ತಪ್ಪು ಸರಿಯಾಗುತ್ತದೆಯೇ ಎಂದು ಕೇಳುತ್ತಾಳೆ. ನಿಜ ಕ್ಷಮೆ ಸಾಕಾಗುವುದಿಲ್ಲ, ಆದರೆ ತಪ್ಪನ್ನು ಸರಿಪಡಿಸಲು ನಾನು ಏನು ಮಾಡಲು ಸಿದ್ಧನಿದ್ದೇನೆ ಎಂದು ಹೇಳುತ್ತಾನೆ. ಆಗ ಮಂತ್ರಗಾತಿ ಪಾಯಲ್ ಕಡೆ ನೋಡಿ, ಇವಳು ಯಾರು, ಇವಳು ಕೂಡ ನಿನ್ನ ಕುಟುಂಬಕ್ಕೆ ಸೇರಿದವಳೇ ಎಂದು ಕೇಳುತ್ತಾಳೆ. ಆಗ ಪಾಯಲ್ ಇಲ್ಲ, ಈ ಜಗತ್ತಿನಲ್ಲಿ ನನಗೆ ಯಾರೂ ಇಲ್ಲ ಎಂದು ಹೇಳುತ್ತಾಳೆ. ಅದಕ್ಕೆ ಮುದುಕಿ ನಕ್ಕು ಇವಳು ನಿನ್ನ ಜೀವನದ ಬಲ ಹಾಗೆಯೇ ದೌರ್ಬಲ್ಯ ಕೂಡ ಎಂದು ಅರುಣ್ಗೆ ಹೇಳುತ್ತಾಳೆ. ನೀನು ಶಾಪವನ್ನು ಹೋಗಲಾಡಿಸಬೇಕೆಂದರೆ ಅತ್ಯಂತ ಬೆಲೆಬಾಳುವುದನ್ನು ದಾನವಾಗಿ ಕೊಡಬೇಕು ಎಂದು ಹೇಳುತ್ತಾಳೆ. ಅದೇನು ಎಂದು ಕೇಳುತ್ತಾನೆ. ಆಗ ಅವಳು ನೀನು ಪಾಯಲ್ನನ್ನು ಬಿಟ್ಟುಬಿಡಬೇಕು ಎಂದು ಹೇಳುತ್ತಾಳೆ. ತನ್ನ ಜೀವನವನ್ನು ಪಣಕ್ಕಿಟ್ಟು ಇಷ್ಟು ಸಹಾಯ ಮಾಡಿದ ಇವಳನ್ನು ನಾನು ಬಿಡಲಾರೆ ಎಂದು ಹೇಳುತ್ತಾನೆ. ಆಗ ಮುದುಕಿ ಹಾಗಾದರೆ ನೀನು ಶಾಪವಿಮೋಚನೆಯ ಬಗ್ಗೆ ಮರೆತುಬಿಡು ಎಂದು ಹೇಳುತ್ತಾಳೆ. ಆಗ ಪಾಯಲ್ ಅವನನ್ನು ಒಪ್ಪಿಸಲು ಪ್ರಯತ್ನಿಸುತ್ತಿದ್ದಾಳೆ. ಆದರೆ ಅರುಣ್ ಅವಳನ್ನು ಒಂಟಿಯಾಗಿ ಬಿಡಲು ಒಪ್ಪುವುದಿಲ್ಲ.
ಆಗ ಪಾಯಲ್, ಈಗ ನನ್ನ ಜೀವನದಲ್ಲಿ ಏನೂ ಇಲ್ಲ, ನಿಮ್ಮ ವಿಮುಕ್ತಿ ನನಗೆ ನಿಜವಾದ ಗುರಿ ಎಂದು ಹೇಳುತ್ತಾಳೆ. ಈಗ ಅರುಣ್ಗೆ ಒಪ್ಪಿಕೊಳ್ಳುವುದು ಬಿಟ್ಟು ಬೇರೆ ದಾರಿ ಇರಲಿಲ್ಲ. ಅರುಣ್ ಮಂತ್ರಗಾತಿಯನ್ನು ಕೇಳುತ್ತಾನೆ, ಅವಳನ್ನು ಬಿಟ್ಟರೆ ನಿಜವಾಗಿಯೂ ಶಾಪ ಹೋಗುತ್ತದೆಯೇ ಎಂದು. ಹೌದು, ಆದರೆ ಕೇವಲ ಬಿಡುವುದು ಮಾತ್ರವಲ್ಲ, ಅವಳನ್ನು ಮರೆಯಬೇಕು ಎಂದು ಹೇಳುತ್ತಾಳೆ. ಆದರೆ ಅದೆಷ್ಟು ಸುಲಭವಲ್ಲ, ಮನಸ್ಸು ಮತ್ತು ದೇಹಕ್ಕೆ ತುಂಬಾ ನೋವಾಗುತ್ತದೆ ಎಂದು ಹೇಳುತ್ತಾಳೆ. ಅದಕ್ಕೆ ಅರುಣ್ ಕಲ್ಲೆದೆಯಿಂದ ಸರಿ ಎಂದು ಹೇಳುತ್ತಾನೆ. ಆಗ ಮುದುಕಿ ಒಂದು ಮಿಂಚುತ್ತಿರುವ ದ್ರವ ಬಣ್ಣದ ಗಿನ್ನಿ ಹೊರಗೆ ತೆಗೆಯುತ್ತಾಳೆ. ಅರುಣ್, ಈ ದ್ರವವನ್ನು ಕುಡಿಯುವುದರಿಂದ ನೀನು ಪಾಯಲ್ ಮತ್ತು ಗತವನ್ನು ಮರೆಯುತ್ತೀಯ, ಆದರೆ ಇದರ ಪರಿಣಾಮ ನಿನ್ನ ಮನಸ್ಸು ದೇಹದ ಮೇಲೆ ತುಂಬಾ ಹೆಚ್ಚಾಗಿರುತ್ತದೆ ಎಂದು ಹೇಳುತ್ತಾಳೆ. ಆ ದ್ರವವನ್ನು ತೆಗೆದುಕೊಂಡು ಪಾಯಲ್ ಹತ್ತಿರ ಹೋಗಿ, ನೋಡು ಪಾಯಲ್, ನಾನು ಈ ನಿರ್ಧಾರವನ್ನು ನೀನು ಹೇಳಿದೆ ಎಂದು ತೆಗೆದುಕೊಳ್ಳಲಿಲ್ಲ, ನಿನ್ನ ಬಲಿದಾನ ವ್ಯರ್ಥವಾಗಬಾರದು ಎಂದು ತೆಗೆದುಕೊಂಡೆ. ನನ್ನಿಂದ ನಿನಗೆ ಆದ ಪ್ರತಿ ನೋವಿಗೂ ನನ್ನ ಮನಸ್ಫೂರ್ತಿಯಾಗಿ ಕ್ಷಮೆ ಕೇಳುತ್ತೇನೆ ಎಂದು ಹೇಳುತ್ತಾನೆ. ಅದಕ್ಕೆ ಪಾಯಲ್ ಮುಗುಳ್ನಗುತ್ತಾ ಹೇಳುತ್ತಾಳೆ, ನಿಮಗಾಗಿ ನಾನು ಎಲ್ಲವನ್ನೂ ತ್ಯಾಗ ಮಾಡಿದ್ದೇನೆ. ಈಗ ಕೂಡ ನಿಮಗೆ ವಿಮುಕ್ತಿ ಸಿಗದಿದ್ದರೆ ಅದಕ್ಕೆ ಅರ್ಥವೇನು? ನಿಮ್ಮ ನಿರ್ಧಾರದಿಂದ ನನಗೆ ಯಾವುದೇ ನೋವಿಲ್ಲ ಎಂದು ಹೇಳುತ್ತಾಳೆ. ಅರುಣ್ ಔಷಧಿಯನ್ನು ಕುಡಿಯುತ್ತಾನೆ. ನೋವಿನಿಂದ ಬಳಲುತ್ತಿರುವ ಅವನಿಗೆ ಪಾಯಲ್ ಸಹಾಯ ಮಾಡಲು ಪ್ರಯತ್ನಿಸಿದರೆ ಮಂತ್ರಗಾತಿಯು ಅವಳನ್ನು ತಡೆಯುತ್ತಾಳೆ. ಕೊನೆಗೆ ಅವನಿಗೆ ಪಾಯಲ್ ಮುಖ ನೆನಪಿಗೆ ಬಂದು ಪ್ರಜ್ಞೆ ತಪ್ಪುತ್ತಾನೆ. ಮತ್ತೆ ಏಳುವಷ್ಟರಲ್ಲಿ ಅವನಿಗೆ ಏನೂ ನೆನಪಿರುವುದಿಲ್ಲ. ಅತ್ತಿತ್ತ ನೋಡಿ, ಅಸಲು ನಾನು ಇಲ್ಲಿ ಏಕೆ ಇದ್ದೇನೆ, ಈ ಹುಡುಗಿ ಯಾರು ಎಂದು ಹೇಳುತ್ತಾನೆ. ಆಗ ಮಂತ್ರಗಾತಿ, ನಿನಗೆ ಶಾಪವಿಮೋಚನೆ ಆಗಿದೆ, ಆದರೆ ಹೇಗೆ ಎಂದು ಮಾತ್ರ ನಿನಗೆ ನೆನಪಿರುವುದಿಲ್ಲ, ನೀನು ಸ್ವತಂತ್ರವಾಗಿ ಬದುಕಬಹುದು ಎಂದು ಹೇಳುತ್ತಾಳೆ. ಆಗ ಪಾಯಲ್, ನಿಮ್ಮ ಜೀವನ ಹೊಸದಾಗಿ ಪ್ರಾರಂಭವಾಗುತ್ತದೆ ಎಂದು ಹೇಳುತ್ತಾಳೆ. ಮಂತ್ರಗಾತಿ ಪಾಯಲ್ಗೆ ತ್ಯಾಗ ಅಮರವಾಗಿರುತ್ತದೆ ಎಂದು ಹೇಳುತ್ತಾಳೆ. ನೀನು ಅಸ್ತಿತ್ವವಿಲ್ಲದ ಒಂದು ನೆರಳಿನಂತೆ ಉಳಿಯುತ್ತೀಯ ಎಂದು ಹೇಳುತ್ತಾಳೆ. ಅದರಿಂದ ಬೇರೆಯವರಿಗೆ ಒಳ್ಳೆಯದಾಗುತ್ತದೆ, ಅಂದರೆ ನನಗೆ ಅದು ಸಮ್ಮತ ಎಂದು ಹೇಳುತ್ತಾಳೆ ಪಾಯಲ್. ಅರುಣ್ ಮಂತ್ರಿಗಾತಿಗೆ ಧನ್ಯವಾದ ಹೇಳಿ ಹೊರಟು ಹೋಗುತ್ತಾನೆ. ಅವನು ಈಗ ಸಂಪೂರ್ಣ ಸ್ವಾತಂತ್ರ್ಯವನ್ನು ಪಡೆದಿದ್ದಾನೆ, ಆದರೆ ಅದನ್ನು ಪಡೆಯಲು ಇದನ್ನು ಬಲಿಕೊಡಬೇಕಾಯಿತು ಎಂಬ ವಿಷಯ ಮಾತ್ರ ಅವನಿಗೆ ಎಂದಿಗೂ ತಿಳಿಯುವುದಿಲ್ಲ. ಈಗ ನನ್ನ ಜೀವನ ಏನು ಎಂದು ಪಾಯಲ್ ಮಂತ್ರಗಾತಿಯನ್ನು ಕೇಳುತ್ತಾಳೆ. ನೀನು ಒಂದು ರಹಸ್ಯ ಶಕ್ತಿಯ ಭಾಗವಾಗುತ್ತೀಯ. ಇತರರಿಗೆ ಸಹಾಯ ಮಾಡುವುದರಲ್ಲಿಯೇ ನಿನ್ನ ಅಸ್ತಿತ್ವ ಇರುತ್ತದೆ. ಅಲ್ಲಿಯವರೆಗೆ ನಿನ್ನ ಕೆಲಸ ಪೂರ್ಣವಾಗುವುದಿಲ್ಲ. ಅಲ್ಲಿಯವರೆಗೆ ನಿನ್ನ ಆತ್ಮ ಈ ಕಾಡಿನಲ್ಲಿ ತಿರುಗುತ್ತಿರುತ್ತದೆ ಎಂದು ಹೇಳುತ್ತಾಳೆ. ಇದೇ ನನ್ನ ಜೀವನಕ್ಕೆ ನಿಜವಾದ ಅರ್ಥ. ಆದರೆ ನಾನು ಇದನ್ನು ಶ್ರದ್ಧೆಯಿಂದ ಪೂರ್ಣ ಮಾಡುತ್ತೇನೆ ಎಂದು ಹೇಳುತ್ತಾಳೆ. ಪಾಯಲ್ ಈಗ ರಹಸ್ಯ ಶಕ್ತಿಯ ಭಾಗವಾಗುತ್ತಾಳೆ. ಅವಳ ಅಸ್ತಿತ್ವ ಇತರರಿಗೆ ಸಹಾಯ ಮಾಡುವುದರಲ್ಲಿಯೇ ಇರುತ್ತದೆ. ಅವಳ ಕಾರ್ಯ ಪೂರ್ಣವಾಗುವವರೆಗೂ ಅವಳ ಆತ್ಮ ಕಾಡಿನಲ್ಲಿ ಅಲೆಯುತ್ತಿರುತ್ತದೆ ಎಂದು ಮಂತ್ರಗಾತಿ ಹೇಳುತ್ತಾಳೆ. ಪಾಯಲ್ ತನ್ನ ಹೊಸ ಪಾತ್ರವನ್ನು ಸ್ವೀಕರಿಸುತ್ತಾಳೆ ಮತ್ತು ಇತರರಿಗೆ ಸಹಾಯ ಮಾಡುತ್ತಾ ಕಾಡಿನಲ್ಲಿ ಅಲೆಯುತ್ತಾಳೆ. ಕಾಲಕ್ರಮೇಣ ಪಾಯಲ್ ಕಾಡಿನ ರಕ್ಷಕ ದೇವತೆಯಂತೆ ಆಗುತ್ತಾಳೆ.
ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುತ್ತಾ, ದಾರಿ ತಪ್ಪಿದವರಿಗೆ ದಾರಿ ತೋರಿಸುತ್ತಾ, ಪ್ರಾಣಿಗಳನ್ನು ಕಾಪಾಡುತ್ತಾ ಅವಳು ಕಾಡಿನ ಪ್ರತಿಯೊಂದು ಜೀವಿಯ ಪ್ರೀತಿ ಮತ್ತು ಗೌರವವನ್ನು ಗಳಿಸುತ್ತಾಳೆ. ಅವಳ ತ್ಯಾಗದಿಂದ ಅರುಣ್ ಶಾಶ್ವತವಾಗಿ ಶಾಪದಿಂದ ಮುಕ್ತನಾಗುತ್ತಾನೆ ಮತ್ತು ಅವನ ರಾಜ್ಯಕ್ಕೆ ಹಿಂದಿರುಗುತ್ತಾನೆ. ಆದರೆ ಅವನಿಗೆ ಪಾಯಲ್ ಯಾರೆಂದು ನೆನಪಿರುವುದಿಲ್ಲ. ಆದರೂ ಅವನ ಹೃದಯದಲ್ಲಿ ಒಂದು ವಿವರಿಸಲಾಗದ ಖಾಲಿ ಭಾವನೆ ಸದಾ ಇರುತ್ತದೆ. ಒಂದು ದಿನ ಅರುಣ್ ಕಾಡಿನ ಮೂಲಕ ಹಾದು ಹೋಗುವಾಗ ಅವನಿಗೆ ವಿಚಿತ್ರವಾದ ಪರಿಚಿತ ಭಾವನೆ ಉಂಟಾಗುತ್ತದೆ. ಅವನು ಕಾಡಿನೊಳಗೆ ಆಳವಾಗಿ ಹೋಗುತ್ತಾನೆ ಮತ್ತು ಪಾಯಲ್ನನ್ನು ಭೇಟಿಯಾಗುತ್ತಾನೆ. ಅವಳನ್ನು ನೋಡಿದಾಗ ಅವನಿಗೆ ಏನೋ ನೆನಪಾದ ಹಾಗೆ ಆಗುತ್ತದೆ. ಆದರೆ ಸ್ಪಷ್ಟವಾಗಿ ಏನೂ ನೆನಪಾಗುವುದಿಲ್ಲ. ಪಾಯಲ್ ಅವನಿಗೆ ಮುಗುಳ್ನಗುತ್ತಾಳೆ ಮತ್ತು ಅವನಿಗೆ ಸಹಾಯ ಮಾಡುತ್ತಾಳೆ. ಅರುಣ್ ತನ್ನ ರಾಜ್ಯಕ್ಕೆ ಹಿಂದಿರುಗುತ್ತಾನೆ, ಆದರೆ ಪಾಯಲ್ನ ಚಿತ್ರ ಅವನ ಮನಸ್ಸಿನಲ್ಲಿ ಉಳಿಯುತ್ತದೆ. ಪಾಯಲ್ ತನ್ನ ಕಾರ್ಯವನ್ನು ಮುಂದುವರೆಸುತ್ತಾಳೆ, ಕಾಡಿನ ಮತ್ತು ಅಲ್ಲಿನ ಜೀವಿಗಳ ಶಾಂತಿ ಮತ್ತು ಸಮೃದ್ಧಿಗಾಗಿ ಶ್ರಮಿಸುತ್ತಾಳೆ. ಅವಳ ತ್ಯಾಗದಿಂದ ಅವಳು ಶಾಶ್ವತವಾಗಿ ಕಾಡಿನ ಒಂದು ಭಾಗವಾಗುತ್ತಾಳೆ. ಅವಳ ಕತೆ ತಲೆಮಾರುಗಳಿಂದ ತಲೆಮಾರುಗಳಿಗೆ ಹರಡುತ್ತದೆ, ತ್ಯಾಗದ ಶಕ್ತಿ ಮತ್ತು ಪ್ರೀತಿಯ ಮೌಲ್ಯವನ್ನು ಸಾರುತ್ತದೆ. ನಿಜವಾದ ಪ್ರೇಮಕತೆಗೆ ಎಂದಿಗೂ ಅಂತ್ಯವಿಲ್ಲ. ಈ ಕಾಲದಲ್ಲಿ ನಿಜವಾದ ಪ್ರೀತಿ ಇದೆ ಎಂದು ನೀವು ನಂಬಿದರೆ ನಿಜವಾದ ಪ್ರೀತಿ ಇದೆ ಅಥವಾ ಪ್ರೀತಿ ಇಲ್ಲ ಎಂದು ಕಾಮೆಂಟ್ ಮಾಡಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.